ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಈ ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಾಗೂ ನಿನ್ನೆ ಸಂಜೆ ವಿಡಿಯೋದಲ್ಲಿ ಹಲವು ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ. ಎಸ್ಪೆಷಲಿ ಮೆಜಾರಿಟಿ ಕಂಪನೀಸ್ ರಿಸಲ್ಟ್ ನ ಕಾರಣಕ್ಕೆ ಸುದ್ದಿಯಲ್ಲಿದ್ವು. ಜೊತೆಗೆ ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈ ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿದ್ದೆ. ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಈ ವಿಡಿಯೋನ ನೋಡಬಹುದು. ಇವತ್ತಿನ ಮಾರ್ಕೆಟ್ ಡೌನ್ ಪರ್ಫಾರ್ಮೆನ್ಸ್ಗೆ ಕಾರಣಗಳು ನಿಮಗೆ ಗೊತ್ತಾಗುತ್ತೆ. ಹಾಗೆ ಈ ವಿಡಿಯೋದಲ್ಲಿ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇದಾಗಿ ಝೊಮ್ಯಾಟೊ ಸುದ್ದಿಲಿತ್ತು. ಟೆನ್ ಪರ್ಸೆಂಟ್ ಡೌನ್ ಫಾಲ್ ಇವತ್ತು ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಕಂಪನಿ ನೆನ್ನೆ ರಿಸಲ್ಟ್ ನಂತರ ಸಾಕಷ್ಟು ಅಪ್ಡೇಟ್ ಗಳನ್ನ ಕೊಟ್ಟಿತ್ತು. ಬಹುಶಃ ಎರಡ್ ಸಾವಿರದ ಇಪ್ಪತ್ತೈದು ಕಂಪನಿಯ ನೆಟ್ ಪ್ರಾಫಿಟ್ ಅಲ್ಲಿ ಹೈ ವಾಲಟಿಲಿಟಿ ಇರಬಹುದು ಅನ್ನೋ ಮಾಹಿತಿಯನ್ನು ಕೂಡ ಕೊಟ್ಟಿದೆ. Because of aggressive expansion expansion ಮಾಡ್ತಿರೋದ್ರಿಂದ ups and downs ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇದೆ. ಎಸ್ಪೆಷಲಿ ಕಂಪನಿಯ ನೆಟ್ ಪ್ರಾಫಿಟ್ ಅಲ್ಲಿ ರೆವೆನ್ಯೂ ವೈಸ್ ಗ್ರೋತ್ ನೋಡ್ಲಿಕ್ಕೆ ಸಿಗುತ್ತೆ, ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇರಬಹುದು ಅನ್ನುವಂತ ಮಾಹಿತಿಯನ್ನ ಸ್ವತಃ ಕಂಪನಿಯ ಮ್ಯಾನೇಜ್ಮೆಂಟ್ ಕೊಟ್ಟಿದೆ. ಹಾಗಾಗಿ ನೆಗೆಟಿವ್ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. More than ten percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಈಗಲೂ ಕೂಡ ಲಾಂಗ್ ಟರ್ಮ್ ಔಟ್ಲುಕ್ ಪಾಸಿಟಿವ್ ಇದೆ, ಬಟ್ ಶಾರ್ಟ್ ಟರ್ಮ್ ಔಟ್ಲುಕ್ ಮಾತ್ರ ನೆಗೆಟಿವ್ ಆಗ್ತಾ ಇರೋದು. ಅಂದ್ರೆ ನೆಕ್ಸ್ಟ್ ಒನ್ ಇಯರ್ ಅಥವಾ ಎರಡ್ ಸಾವಿರದ ಇಪ್ಪತ್ತೈದು ಕ್ಯಾಲೆಂಡರ್ ಇಯರ್ ಅಂತ ಹೇಳ್ಬೋದು, ಅಪ್ ಟು ಡಿಸೆಂಬರ್ ವರೆಗೂ. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಆಗ್ಲಿ ಒಳ್ಳೆ ಸ್ಟಾಕ್ ಗಳು ಡೌನ್ ಆದ್ರೆ ತಾನೆ ಒಳ್ಳೆ ಅವಕಾಶ ಸಿಗೋದು. ಎಲ್ಲಿವರೆಗೂ ಡೌನ್ ಆಗುತ್ತೆ ನೋಡ್. ಖಂಡಿತ ಡೌನ್ ಆದ್ರೆ ಒಂದು ಒಳ್ಳೆ ಅಪಾರ್ಚುನಿಟಿ ಅಂತಾನೆ ಭಾವಿಸಬಹುದು ಈ ಸ್ಟಾಕ್ ಅಲ್ಲಿ. ಯಾಕಂದ್ರೆ ಸಾಕಷ್ಟು ಪಾಸಿಟಿವ್ಸ್ ಇದೆ, ನೆಗೆಟಿವ್ಸ್ ಇಲ್ಲ ಅಂತ ಏನಲ್ಲ, ಪಾಸಿಟಿವ್ಸ್ ಇದೆ. ಆ ನಿಟ್ಟಿನಲ್ಲಿ ನೀವು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ. ಇನ್ನು ಡಿಕ್ಸಾನ್ ಟೆಕ್ನಾಲಜೀಸ್ ಇವತ್ತು ನೋಡಬಹುದು, ನಿಯರ್ಲಿ ಹದಿನಾಲ್ಕು ಪರ್ಸೆಂಟ್ ಅಥವಾ ಎರಡೂವರೆ ಸಾವಿರ ರೂಪಾಯಿ ಒಂದೇ ದಿನ ವೈಪೌಟ್ ಆಗಿದೆ ಕಂಪನಿಯಿಂದ. Big negative performance Dixon Technologies ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ ನಾವು ನಿನ್ನೆ ವಿಡಿಯೋದಲ್ಲಿ ನೋಡಿದ್ವಿ. ಇನ್ ಕೇಸ್ ಕಂಪನಿಯ ಫೈನಲ್ ನೆಟ್ ಪ್ರಾಫಿಟ್ ಅನ್ನು ನೋಡಿದ್ರೆ ಕ್ವಾರ್ಟರ್ಲಿ ಬಿಗ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗುತ್ತೆ. ಕೆಲವರು ಮಾರ್ನಿಂಗ್ ವಿಡಿಯೋಗೆ ಕಮೆಂಟ್ ಮಾಡಿದಿರಿ, ನೀವು ಕಂಪನಿಯ ನಂಬರ್ಸ್ ಅನ್ನ ಡೀಟೇಲ್ ಆಗಿ ನೋಡೇ ಇಲ್ಲ. ಯಾಕೆಂದ್ರೆ ಲಾಸ್ಟ್ ಕ್ವಾರ್ಟರ್ಲಿ ಕಂಪನಿಯ ಪ್ರಾಫಿಟ್ ಗೆ ಇನ್ನೂರು ಕೋಟಿ ಎಕ್ಸೆಪ್ಷನಲ್ ಐಟಮ್ಸ್ ಆಡ್ ಆಗಿತ್ತು. ಇನ್ ಕೇಸ್ ಆ ಎಕ್ಸೆಪ್ಷನಲ್ ಐಟಮ್ಸ್ ಅನ್ನ ಪಕ್ಕಕ್ಕಿಟ್ಟು ನೋಡಿದ್ರೆ ಕಂಪನಿಯ ನೆಟ್ ಪ್ರಾಫಿಟ್ ಪ್ರೀವಿಯಸ್ ಕ್ವಾರ್ಟರ್ ಹೋಲಿಸಿದ್ರೆ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಹಾಗಂತ ಹೈ ಗ್ರೋತ್ ಆಗಿದೆ ಅಂತ ಏನಲ್ಲ, ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಬಟ್ ರೆವಿನ್ಯೂ ವೈಸ್ ಖಂಡಿತ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಲಾಸ್ಟ್ ಕ್ವಾರ್ಟರ್ಗೆ ಹೋಲಿಸಿದ್ರೆ. ಇಯರ್ಲಿ ಹೋಲಿಸಿದ್ರೆ more than hundred percent up ಆಗಿದೆ year on year. But quarterly ಕಂಪನಿಯ ರೆವಿನ್ಯೂ ವೈಸ್ ಪರ್ಫಾರ್ಮೆನ್ಸ್ ಕೂಡ ಡೌನ್ ಇದೆ. ಬಟ್ ನೆಟ್ ಪ್ರಾಫಿಟ್ ವೈಸ್ ಇನ್ನೂರು ಕೋಟಿ ಏನು ಎಕ್ಸೆಪ್ಷನಲ್ ಐಟಮ್ಸ್ ಇತ್ತು, ಅದನ್ನ ತೆಗೆದ್ರೆ ಖಂಡಿತ ಪರ್ಫಾರ್ಮೆನ್ಸ್ ಡೀಸೆಂಟ್ ಇತ್ತು. ಅದನ್ನ ನಾನು ಮೆನ್ಷನ್ ಮಾಡಿದ್ದೆ, ಬಟ್ ಅದನ್ನ ಕೆಲವರು ಅಪಾರ್ಥ ಕೂಡ ಮಾಡ್ಕೊಂಡಿದ್ದೀರಿ. ಜೊತೆಗೆ ಸ್ಟಾಕ್ ಅಲ್ಲಿ ಈ ರೀತಿಯ ನೆಗೆಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ ಅಥವಾ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದನ್ನ ನಾವಂತೂ ಪ್ರಿಡಿಕ್ಟ್ ಮಾಡಕ್ ಹೋಗೋದಿಲ್ಲ. ಒಳ್ಳೆ ಸ್ಟಾಕ್ ಗಳಲ್ಲಿ ಈ ರೀತಿಯ ಡೌನ್ ಫಾಲ್ ಬಂದ್ರೆ ಅದು ಬಿಗ್ ಅಪರ್ಚುನಿಟಿ. ಹಾಗಂತ ನಾಳೆನೆ ಬೈ ಮಾಡ್ಬೇಕು ಅಂತಲ್ಲ. ಈಗಾಗಲೇ ಸಾಕಷ್ಟು ರ್ಯಾಲಿ ಸ್ಟಾಕ್ ಅಲ್ಲಿ ಬಂದಿದೆ, ಮತ್ತೆ ರ್ಯಾಲಿ ಬರ್ಬೇಕು ಅಂದ್ರೆ ಒಂದಷ್ಟು ದಿನ ಸಮಯ ತಗೊಳುತ್ತೆ. ಯಾವಾಗ್ಲೂ ಕೂಡ ಕಂಟಿನ್ಯೂಸ್ ಒನ್ ಸೈಡೆಡ್ ರ್ಯಾಲಿ ಇರೋದಿಲ್ಲ ಮಾರ್ಕೆಟ್ ಅಲ್ಲಿ. ಇನ್ ಕೇಸ್ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಟ್ವೆಂಟಿ ಟ್ವೆಂಟಿ ಒನ್ ಹೈ ಇಂದ ಸ್ಟಾಕ್ ಫಿಫ್ಟಿ ಪರ್ಸೆಂಟ್ ವರೆಗೂ ಕರೆಕ್ಷನ್ ಆಗಿತ್ತು. ನೀವು ಇಲ್ಲಿ ನೋಡಬಹುದು ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್. ಅದು ಏನು ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ಒನ್ ಇಂದ ಜನವರಿ ಟ್ವೆಂಟಿ ಟ್ವೆಂಟಿ ತ್ರೀ ಅಂದ್ರೆ ಒಂದು ವರ್ಷ ಒಂದು ವರ್ಷ ಅಥವಾ ಒಂದು ವರ್ಷ ಎರಡು ತಿಂಗಳು ಸ್ಟಾಕ್ ಫಿಫ್ಟಿ ಪರ್ಸೆಂಟ್ ಡೌನ್ ಅಲ್ಲೇ ಇತ್ತು. ಹಾಗೆ ಇಲ್ಲಿ ನೋಡ್ಬೋದು, ಮೇ ಮೇ ಆನ್ವರ್ಡ್ಸ್ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಬರ್ಲಿಕ್ಕೆ ಶುರುವಾಗಿದ್ದು. ಸೊ ಮೇ ಇಂದ ನೋಡ್ಬೋದು ನೀವು ಇಲ್ಲಿ, ಈಗಿನ ಲೆವೆಲ್ಗೆ ಲೆಕ್ಕ ಹಾಕಿದ್ರು ಕೂಡ ಫೋರ್ ಹಂಡ್ರೆಡ್ ಪರ್ಸೆಂಟ್ ಅಪ್ ಆಗಿದೆ ಮೇ ಟ್ವೆಂಟಿ ಟ್ವೆಂಟಿ ತ್ರೀ ಇಂದ. ಸೊ ಈ ರೀತಿ ರನ್ ಅಪ್ ಬಂದ ನಂತರ ಈ ರೀತಿ ಕರೆಕ್ಷನ್ ಕೂಡ ಇದ್ದೇ ಇರುತ್ತೆ. ಇಲ್ಲೂ ಅಷ್ಟೇ, ಟ್ವೆಂಟಿ ಟ್ವೆಂಟಿ ಜೂನ್ ನಂತರ, ಎಸ್ಪೆಷಲಿ ಜೂನ್ ಏನೆಲ್ಲ ಮೇ ಇಂದ ನೀವು ಇಲ್ಲಿ ನೋಡ್ಬೋದು, up to November twenty twenty one ವರೆಗೂ ಫೈವ್ ಹಂಡ್ರೆಡ್ ಪರ್ಸೆಂಟ್ ಅಪ್ ಆಗಿತ್ತು. ಆನಂತರ ಫಿಫ್ಟಿ ಪರ್ಸೆಂಟ್ ಕರೆಕ್ಷನ್ ಆಯ್ತು, ಮತ್ತೆ ಫೋರ್ ಹಂಡ್ರೆಡ್ ಪರ್ಸೆಂಟ್ ಏನು ನಾವು ಇನ್ ಕೇಸ್ ಹೈಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ಇಲ್ಲೂ ಕೂಡ ನೋಡ್ಬೋದು, ಫೈವ್ ಫಾರ್ಟಿ ಪರ್ಸೆಂಟ್ ಅಪ್ ಆಗಿದೆ. ಯಾರಿಗೊತ್ತು, ಈಗಲೂ ಕೂಡ ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಕರೆಕ್ಷನ್ ಆಗ್ಬೋದು. ಇನ್ ಕೇಸ್ ಆ ರೀತಿ ಡೌನ್ ಆದ್ರೆ ಅದು ಬಿಗ್ ಅಪರ್ಚುನಿಟಿ ಅಂತಾನೆ ಭಾವಿಸ್ಬೋದು. ಅಂತಹ ಕರೆಕ್ಷನ್ಗಾಗಿ ವೆಯ್ಟ್ ಮಾಡಬೇಕು. ಒಳ್ಳೆ ಸ್ಟಾಕ್ ಬೀಳ್ತಾ ಇದ್ದಾಗ ಡಿಸಪಾಯಿಂಟ್ಮೆಂಟ್ ಆಗೋದಕ್ಕಿಂತ ಒಳ್ಳೆ ಅವಕಾಶ ಸಿಗುತ್ತೆ ಅಂತ ಕಾಯ್ತಾ ಕೂರ್ಬೇಕು. ಖಂಡಿತ ಈಗ ಆಗ್ಲೇ ಬೈ ಮಾಡಿರೋರಿಗೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಇದ್ದೇ ಇರುತ್ತೆ, ಹೈಯಿಂದ ಡೌನ್ ಆಗುತ್ತೆ. ಯಾಕಂದ್ರೆ ಭರ್ಜರಿ ಲಾಭ ನಾನೂರು ಐನೂರು ಪರ್ಸೆಂಟ್ ಲಾಭ ಇದ್ದದ್ದು ಬಹುಶಃ ಮುನ್ನೂರು ಪರ್ಸೆಂಟ್ಗೂ ಬರ್ಬೋದು. ಆ ಡಿಸಪಾಯಿಂಟ್ಮೆಂಟ್ ಇರುತ್ತೆ. ಬಟ್ ಇದೆಲ್ಲವೂ ಕೂಡ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಜೀವನದಲ್ಲಿ ನೋಡ್ಲಿಕ್ಕೆ ಸಿಗುವಂತದ್ದೇ, ನಾರ್ಮಲ್ ಅಬ್ನಾರ್ಮಲ್ ಏನಲ್ಲ. ಯಾಕಂದ್ರೆ ಮಾರ್ಕೆಟ್ಗೆ ಎಂಟರ್ ಆದ್ಮೇಲೆ, ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ಮೇಲೆ ಈ ರೀತಿಯ ಅಪ್ಸ್ ಅಂಡ್ ಡೌನ್ಸ್ ಅನ್ನ ನೋಡೇ ನೋಡ್ತೀವಿ ಎಲ್ಲ ಸ್ಟಾಕ್ ಗಳಲ್ಲೂ ಕೂಡ. ಯಾರು ಆ ಎಲ್ಲ ಅಬ್ಸ್ಟಕಲ್ಸ್ ನ ದಾಟ್ಕೊಂಡು ಹೋಗ್ತಾರೋ ಅವರಿಗೆ ಮಾತ್ರ ಮಾರ್ಕೆಟ್ ಒಳ್ಳೆ ವೆಲ್ತ್ ಕ್ರಿಯೇಟ್ ಮಾಡಿ ಕೊಡೋದು, ಅವರು ಮಾತ್ರ ತುಂಬಾ ಚೆನ್ನಾಗಿ ಲಾಭವನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗೋದು. ಜೊತೆಗೆ ನಾವು ಯಾವುದೇ ಸ್ಟಾಕ್ ಆದ್ರೂ ಸರಿ ಅಥವಾ ಓವರ್ ಆಲ್ ಮಾರ್ಕೆಟ್ ಆದ್ರೂ ಸರಿ, ನಾವು ಪ್ರಿಡಿಕ್ಟ್ ಮಾಡಕ್ ಹೋಗೋದಿಲ್ಲ. ನಾವು ನೋಡೋದು ಆ ಕಂಪನಿಯ ಫಂಡಮೆಂಟಲ್ಸ್, ಜೊತೆಗೆ ಆ ಕಂಪನಿಯ ಲಾಂಗ್ ಟರ್ಮ್ ಗ್ರೋತ್ ಆಪರ್ಚುನಿಟಿ ಎಷ್ಟಿದೆ, ಅದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಅನ್ನ ನಾವು ಮಾಡಬೇಕಾಗಿರೋದು. ಅದೇ ನಮಗೆ ಲಾಭ ಅಥವಾ ನಷ್ಟವನ್ನ ತಂದು ಕೊಡೋದು. ಈ ಕಂಪನಿಯ ಲಾಂಗ್ ಟರ್ಮ್ ಗ್ರೋತ್ ಆಪರ್ಚುನಿಟಿ ನೋಡಿದ್ರೆ ಖಂಡಿತ ತುಂಬಾ ಚೆನ್ನಾಗಿದೆ. ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್, ದೊಡ್ಡ ದೊಡ್ಡ ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ. ಇವೆಲ್ಲವೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಕಂಪನಿಗೆ ದೊಡ್ಡ ಮಟ್ಟದ ಲಾಭವನ್ನು ತಂದು ಕೊಡುವಂತವೆ. Short term market trend negative ಇದ್ದಾಗ, ಅದರಲ್ಲೂ ಸ್ವಲ್ಪ ನಂಬರ್ಸ್ ಅಲ್ಲಿ ಏನಾದ್ರೂ ವೇರಿಯೇಷನ್ಸ್ ಆದಾಗ ಈ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ. ಅದಕ್ಕಾಗಿ ಭಯ ಪಡುವಂತದ್ದೇನಿರೋದಿಲ್ಲ. ಇನ್ನು ಕೆಲವರಿಗೆ ಭಯ ಆಗ್ಬೋದು, ಅಂತವ್ರು ಬೇಕಿದ್ರೆ ಪಾರ್ಷಿಯಲ್ ಪ್ರಾಫಿಟ್ ಬುಕಿಂಗ್ ಕೂಡ ಮಾಡ್ಬೋದು. ಅದು ನಿಮ್ಮಿಷ್ಟ. ನಾನಂತೂ ಪ್ರಿಫರ್ ಮಾಡೋದಿಲ್ಲ, ಯಾಕಂದ್ರೆ ನಾನೊಬ್ಬ ಲಾಂಗ್ ಟರ್ಮ್ ಇನ್ವೆಸ್ಟರ್. ನಾನು ಯಾವಾಗ ಪ್ರಾಫಿಟ್ ಬುಕ್ ಮಾಡ್ತೀನಿ ಅಂತಂದ್ರೆ, ಇನ್ ಕೇಸ್ ಆ ಕಂಪನಿಯಲ್ಲಿ ಅನ್ಸರ್ಟನಿಟಿ ಏನಾದ್ರೂ ಇದ್ರೆ, ಹಾಗೆ ನನ್ನ ಟಾರ್ಗೆಟ್ ಏನಾದ್ರೂ ರೀಚ್ ಆಗಿದ್ರೆ, ಆ ಕಂಪನಿಯ ಬಿಸ್ನೆಸ್ ಡಿಟೀರಿಯೇಟ್ ಆಗ್ತಿದ್ರೆ, ಈ ರೀತಿ ಸನ್ನಿವೇಶದಲ್ಲಿ ಮಾತ್ರ ನಾನು ಪ್ರಾಫಿಟ್ ಬುಕ್ ಮಾಡೋದು. ಇಲ್ಲಾಂದ್ರೆ ಖಂಡಿತ ಯಾವುದೇ ಕಾರಣಕ್ಕೂ ಪ್ರಾಫಿಟ್ ಬುಕ್ ಮಾಡೋದಿಲ್ಲ. ಎಸ್ಪೆಷಲಿ ಈ ರೀತಿಯ ಪರ್ಫಾರ್ಮೆನ್ಸ್ ಬಂತು, ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಡೌನ್ ಆಯ್ತು ಅನ್ನೋ ಕಾರಣಕ್ಕೆ ಯಾವತ್ತೂ ಪ್ರಾಫಿಟ್ ಬುಕ್ ಮಾಡೋದಿಲ್ಲ. ಸೊ ಇನ್ ಕೇಸ್ ನಿಮಗೆ ಹಾಗನ್ಸಿದ್ರೆ ಬೇಕಿದ್ರೆ ಪಾರ್ಷಿಯಲ್ ಪ್ರಾಫಿಟ್ ಬುಕ್ ಮಾಡ್ಬೋದು, ಆ ರೀತಿಯ ನಿರ್ಧಾರಗಳನ್ನು ಕೂಡ ತಗೊಳ್ಬೋದು. ಬಟ್ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ, ನಾನು ಏನ್ ಹೇಳ್ತೀನಿ ಅನ್ನೋದ್ರ ಮೇಲಲ್ಲ. ಯಾಕಂದ್ರೆ ನಿಮ್ಮ ಹಣ ಲಾಭ ಬಂದ್ರು ನಿಮ್ಮದೇ, ನಷ್ಟ ಆದ್ರೂ ನಿಮ್ದೇ. ಹಾಗಾಗಿ ಡಿಸಿಷನ್ ಕೂಡ ನಿಮ್ದೇ ಆಗಿರ್ಬೇಕು. ಇನ್ ಕೇಸ್ ತಪ್ಪು ಮಾಡಿದ್ರೆ ಅದರಿಂದ ಪಾಠ ಕಲಿತೀರಿ. ಹಾಗಾಗಿ ಯಾರನ್ನು ಫಾಲೋ ಮಾಡಕ್ ಹೋಗ್ಬೇಡಿ. ಕಂಪನಿಯ ಫಂಡಮೆಂಟಲ್ಸ್ ನೋಡಿ, ಲಾಂಗ್ ಟರ್ಮ್ ಗ್ರೋತ್ ಆಪರ್ಚುನಿಟಿ ನೋಡಿ, ಆ ನಂತರ ಡಿಸಿಷನ್ ತಗೊಳ್ಳಿ. ಸೊ Dixon Technologies ಅಲ್ಲಂತೂ ಡೌನ್ ಪರ್ಫಾರ್ಮೆನ್ಸ್ ಇದೆ. ನಾನು ನಿನ್ನೆ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೆ. ಈ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫಿಫ್ಟಿ ಪರ್ಸೆಂಟ್ ಕರೆಕ್ಷನ್ ಆದಂತ ಹಿಸ್ಟ್ರಿ ಕೂಡ ಇದೆ ಸ್ಟಾಕ್ ಅಲ್ಲಿ. ಹಾಗಾಗಿ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ.
ಅದೇ ರೀತಿ ಸ್ವಲ್ಪ ಮಟ್ಟಿಗೆ ಇವತ್ತು ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ನಂತರ ಒಬೆರಾಯ್ ರಿಯಾಲ್ಟಿ, ಈ ಕಂಪನಿಯ ರಿಸಲ್ಟ್ ಅನ್ನು ಕೂಡ ನಾವು ನೋಡಿದ್ವಿ ಮಾರ್ನಿಂಗ್ ವಿಡಿಯೋದಲ್ಲಿ. ಕಂಪನಿ ರಿಸಲ್ಟ್ ಚೆನ್ನಾಗೇ ಇತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಬಿಸ್ನೆಸ್ ಪರ್ಫಾರ್ಮೆನ್ಸ್ ನೋಡಬಹುದು, PAT soars seventy two percent, ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಬಟ್ ಸ್ಟಾಕ್ ಅಲ್ಲಿ more than seven percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ರಿಯಾಲ್ಟಿ ಸೆಕ್ಟರ್ ಇವತ್ತು ಮೋರ್ ದೆನ್ ಫೋರ್ ಪರ್ಸೆಂಟ್ ಬಿದ್ದಿದೆ. ಹಾಗಾಗಿ ಅದರ ಇಂಪ್ಯಾಕ್ಟ್ ಕೂಡ ಸ್ಟಾಕ್ ಮೇಲೆ ಬಿದ್ದಿದೆ ಅಂತಾನೆ ಹೇಳ್ಬೋದು. ನಂತರ ನ್ಯೂಜೆನ್ ಸಾಫ್ಟ್ವೇರ್ ಟೆಕ್ನಾಲಜೀಸ್, ಇಲ್ಲೂ ಕೂಡ ನೋಡಬಹುದು more than sixteen percent down fall ಬಂದಿದೆ. ಹಾಗೆ ಈ ರೀತಿ ಡೌನ್ ಫಾಲ್ ಬರ್ಲಿಕ್ಕೆ ಕಂಪನಿಯ ರಿಸಲ್ಟ್ ಕೂಡ ಕಾರಣ. ಜೊತೆಗೆ ನೋಡಬಹುದು ಜೆಫ್ರೀಸ್ ಅವರು ಡೌನ್ ಗ್ರೇಡ್ ಮಾಡಿದ್ದಾರೆ ಸ್ಟಾಕ್ ಅನ್ನು. ಇದು ಕೂಡ ಈ ಕಂಪನಿ ಈ ರೀತಿ ಅಂಡರ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿದೆ. ಎಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆಯೋ ಅಂತ ಕಡೆ ಈ ರೀತಿಯ ಕರೆಕ್ಷನ್ ಗಳು ಬಂದಿದೆ. ನೋಡಬಹುದು ಒನ್ ಇಯರ್ ಅಲ್ಲಿ ಈಗಲೂ ಕೂಡ ಸಿಕ್ಸ್ಟಿ ಪರ್ಸೆಂಟ್ ಪಾಸಿಟಿವ್ ಇದೆ. ಒಳ್ಳೆ ರ್ಯಾಲಿಯ ನಂತರ ಪ್ರಾಫಿಟ್ ಬುಕಿಂಗ್ ಅಬ್ವಿಯಸ್ಲಿ ಬರುತ್ತೆ ಇವತ್ತಲ್ಲ ನಾಳೆ. ಅದು ಇವತ್ತು ಬಂದಿದೆ ಅಂತ ಹೇಳ್ಬೋದು ನ್ಯೂಜೆನ್ ಸಾಫ್ಟ್ವೇರ್ ಅಲ್ಲಿ. ನಂತರ Multi Commodity Exchange of India ಅಥವಾ ಎಂ ಸಿ ಎಕ್ಸ್ ನೋಡಬಹುದು, eight point seven four percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲೂ ಕೂಡ ಅಷ್ಟೇ ಪರ್ಫಾರ್ಮೆನ್ಸ್ ಡೀಸೆಂಟ್ ಇತ್ತು, ಬಟ್ ಸ್ಟಾಕ್ ಅಲ್ಲಂತೂ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ರಿಸಲ್ಟ್ ಅನ್ನು ನಾವು ನೋಡಿದ್ವಿ. ಇನ್ನು ವಾರಿ ಎನರ್ಜೀಸ್ ಇವತ್ತು ಸುದ್ದಿಲಿತ್ತು ನೋಡಬಹುದು. ನೆಗೆಟಿವ್ ಟ್ರೆಂಡ್ ಇರುವಂತಹ ಮಾರ್ಕೆಟ್ ಅಲ್ಲೂ ಕೂಡ one point six five percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ನೂರ ಎಂಬತ್ತು ಮೆಗಾವ್ಯಾಟ್ ಸೋಲಾರ್ ಮಾಡ್ಯೂಲ್ ಆರ್ಡರ್ ಸಿಕ್ಕಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಲಿತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ಬಂದಿದೆ. ನಂತರ ಗ್ಲೆನ್ ಮಾರ್ಕ್ ಲೈಫ್ ಸೈನ್ಸ್ ಅಥವಾ ಅಲಿವಸ್ ಲೈಫ್ ಸೈನ್ಸ್, ಮುಂಚೆ ಗ್ಲೆನ್ ಮಾರ್ಕ್ ಅಂತ ಇತ್ತು, ಈಗ ಅಲಿವಸ್ ಅಂತ ಮಾಡಿದ್ದಾರೆ. ಈ ಕಂಪನಿ ಕೂಡ ಸುದ್ದಿಯಲ್ಲಿತ್ತು ನೋಡಬಹುದು. ಫೋರ್ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿಯ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಕಂಪನಿ ಯು ಎಸ್ ಎ ನಲ್ಲಿ ಒಂದು ಪ್ರಾಡಕ್ಟ್ ಲಾಂಚ್ ಮಾಡಿದೆ, ಇಂಜೆಕ್ಷನ್ ಅಂತ ಹೇಳ್ಬೋದು ಅದನ್ನ. ಇದನ್ನ ಲಾಂಚ್ ಮಾಡಿರೋ ಸುದ್ದಿ ಬಂದಿತ್ತು. ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಪ್ರೀತಿಕಾ ಆಟೋ ಇಂಡಸ್ಟ್ರೀಸ್ ಇವತ್ತು zero point three eight percent positive ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ಅಪ್ಡೇಟ್ ಬಂದಿದೆ. ಕಂಪನಿ ನ್ಯೂ ಕಾಂಪೊನೆಂಟ್ ಪ್ರೊಡಕ್ಷನ್ ಶುರು ಮಾಡಿದೆ. ಸುಮಾರು ಇಪ್ಪತ್ತು ಕೋಟಿ ರೆವೆನ್ಯೂಗೆ ಪ್ರತಿ ಇಯರ್ ಕಾಂಟ್ರಿಬ್ಯೂಟ್ ಮಾಡುತ್ತೆ ಅನ್ನುವಂತ ಅಪ್ಡೇಟ್ ಅನ್ನು ಕೊಟ್ಟಿದೆ ಈ ಪ್ರಾಡಕ್ಟ್. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಲಿತ್ತು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲೂ ಕೂಡ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ the development engineers ಕೂಡ ಸುದ್ದಿಲಿತ್ತು. ಫೋರ್ ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೋಡಬಹುದು, ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಇತ್ತು, ಒಂದು ನ್ಯೂಸ್ ಬಂತು, ಇಮಿಡಿಯೇಟ್ಲಿ ಸ್ಪೈಕ್ ಕಂಡು ಬಂತು. ಕಾರಣ ಕಂಪನಿ ನೋಡಬಹುದು ಇನ್ನೂರ ಐವತ್ತು ಕೋಟಿ ವೆಚ್ಚದ ಗುಜರಾತ್ ಯೂನಿಟ್ ಅನ್ನ ಕಮಿಷನಿಂಗ್ ಮಾಡಿದೆ, ಅಂದ್ರೆ ಅಲ್ಲಿ ಕೆಲಸವನ್ನ ಶುರು ಮಾಡಿದೆ. ಜೊತೆಗೆ ಇದರಿಂದ ಕಂಪನಿಯ ರೆವೆನ್ಯೂ ಟ್ರಿಪಲ್ ಆಗ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಕೊಟ್ಟಿದೆ, ಎರಡ್ ಸಾವಿರದ ನಾನೂರು ಕೋಟಿ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಲಿತ್ತು. ಹಾಗಾಗಿನೇ ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಭರತ್ ಫೋರ್ಜ್ ಸುದ್ದಿಲಿತ್ತು. One point three percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಕಂಪನಿ ಸೆಮಿ ಕಂಡಕ್ಟರ್ ಕಾಂಪೊನೆಂಟ್ ಬಿಸ್ನೆಸ್ಗೆ ಎಂಟರ್ ಆಗುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ನೋಡಬಹುದು, Bharat Forge to enter niche semiconductor component business. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನಾದ್ರು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿಲ್ಲ, ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಸೌತ್ ಇಂಡಿಯನ್ ಬ್ಯಾಂಕ್ ಸುದ್ದಿಲಿತ್ತು. Four point three seven percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೋಡಬಹುದು, ನಾರ್ಮಲ್ ಆಗಿ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು, ರಿಸಲ್ಟ್ ಬಂತು, ಇಮಿಡಿಯೇಟ್ಲಿ ಡೌನ್ ಫಾಲ್ ಕಂಡು ಬಂತು. ಓವರ್ ಆಲ್ ಫೋರ್ ಪರ್ಸೆಂಟ್ ಅಥವಾ four point three seven percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಕಂಪನಿಯ ನಂಬರ್ಸ್ ನೋಡಬಹುದು, profit around twelve percent rise ಆಗಿದೆ year on year. Decent performance ಅನ್ನ ಕಂಪನಿ ಮಾಡಿದೆ. ಜೊತೆಗೆ ಎನ್ ಪಿ ಎ ನಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಅದು ಕೂಡ ಒಂದು ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬಟ್ ಸ್ಟಿಲ್ ಸ್ಟಾಕ್ ಅಂತೂ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. More than four percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಹಾಗೂ ಇನ್ವೆಸ್ಟ್ ಮಾಡಿರೋರು ಡೀಟೇಲ್ ನಂಬರ್ಸ್ ಅನ್ನ ಸ್ಟಡಿ ಮಾಡಬಹುದು. ನಂತರ ಯುಕೋ ಬ್ಯಾಂಕ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ಇಲ್ಲೂ ಕೂಡ ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೋಡಬಹುದು, ರಿಸಲ್ಟ್ ಅನೌನ್ಸ್ ಆದ್ಮೇಲೆ ಒಳ್ಳೆ ರಿಯಾಕ್ಷನ್ ಬಂತು, ಪಾಸಿಟಿವ್ ಆಯ್ತು. ಆ ನಂತರ ಇಮಿಡಿಯೇಟ್ಲಿ ಡೌನ್ ಫಾಲ್ ಕಂಡು ಬಂತು. ಓವರ್ ಆಲ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲೂ ಕೂಡ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಹಾಗೆ ಎನ್ ಪಿ ಎ ನಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಕ್ವಾರ್ಟರ್ಲಿ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗಿಲ್ಲ. ಒಂದ್ಸಲ ಡೀಟೇಲ್ ನಂಬರ್ ಅನ್ನ ಚೆಕ್ ಮಾಡ್ಕೊಳ್ಬಹುದು. ನಂತರ ಅದಾನಿ ಎನರ್ಜಿ ಸೊಲ್ಯೂಷನ್ ಸುದ್ದಿಲಿತ್ತು. Zero point two one percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೋಡಬಹುದು, ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂತು. ನೋಡಬಹುದು, ಕಂಪನಿಗೆ ಇಪ್ಪತ್ತೈದು ಸಾವಿರ ಕೋಟಿ ಪ್ರಾಜೆಕ್ಟ್ ಸಿಕ್ಕಿದೆ. ಬದ್ಲಾ ಫತೇಪುರ್ H D V C project ಇದು. ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ಮೊತ್ತದ ಪ್ರಾಜೆಕ್ಟ್. ಈ ಒಳ್ಳೆ ನ್ಯೂಸ್ ಬಂತು. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡಲಿಲ್ಲ. ಅಷ್ಟು ದೊಡ್ಡ ಆರ್ಡರ್ ಆಗಿದ್ರು ಕೂಡ ಅದಾನಿ ಎನರ್ಜಿ ಸೊಲ್ಯೂಷನ್ಸ್ ಅಲ್ಲಿ ಸ್ವಲ್ಪ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಜೆ ಎಂ ಫೈನಾನ್ಷಿಯಲ್ಸ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. Three point four nine percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಯ ನಂಬರ್ಸ್ ಅನ್ನು ನೋಡಿದ್ರೆ ಪೂರ್ ಪರ್ಫಾರ್ಮೆನ್ಸ್ ಇದೆ. ತುಂಬಾನೇ ಡೌನ್ ಪರ್ಫಾರ್ಮೆನ್ಸ್ ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿ ಮೂರುವರೆ ಪರ್ಸೆಂಟ್ ಡೌನ್ ಫಾಲ್ ಇನ್ನು ಕಡಿಮೆ ಅಂತಾನೆ ಹೇಳ್ಬೋದು ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ನಂತರ ಇಂಡಿಯಾ ಮಾರ್ಟ್ ಇಂಟರ್ನ್ಯಾಷನಲ್ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. One point one five percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕಂಪನಿಯ ನಂಬರ್ಸ್ ತುಂಬಾ ಚೆನ್ನಾಗಿದೆ. ನೋಡಬಹುದು, forty eight percent net profit raise ಆಗಿದೆ. ರೆವಿನ್ಯೂ ಕೂಡ ಸಿಕ್ಸ್ಟೀನ್ ಪರ್ಸೆಂಟ್ ಅಪ್ ಆಗಿದೆ. ಓವರ್ ಆಲ್ ಕಂಪನಿಯ ನಂಬರ್ಸ್ ತುಂಬಾ ಚೆನ್ನಾಗಿದೆ. ಹಾಗೇನೆ ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು, ಇನ್ವೆಸ್ಟ್ ಮಾಡಿರೋರು ಡೀಟೇಲ್ ನಂಬರ್ ಅನ್ನ ಚೆಕ್ ಮಾಡ್ಕೊಳ್ಬಹುದು. ನಂತರ ಜನ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ರಿಸಲ್ಟ್ ಕೂಡ ಇತ್ತು. ನಿಯರ್ಲಿ ಸಿಕ್ಸ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲೂ ಕೂಡ ಪೂರ್ ಪರ್ಫಾರ್ಮೆನ್ಸ್ ಇದೆ. ಕಂಪನಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ಇಯರ್ ಆನ್ ಇಯರ್ ನೋಡಬಹುದು, ಏಯ್ಟೀನ್ ಪರ್ಸೆಂಟ್ ಡೌನ್ ಆಗಿದೆ ಕಂಪನಿಯ ನೆಟ್ ಪ್ರಾಫಿಟ್ ಕೂಡ. ಓವರ್ ಆಲ್ ಪೂರ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕ್ಯೂ ತ್ರೀ ನಲ್ಲಿ ಮಾಡಿದೆ. ಇನ್ನು ಸೈಯಂಟ್ ಡಿ ಎಲ್ ಎಂ ಕೂಡ ರಿಸಲ್ಟ್ ನ ಕಾರಣಕ್ಕೆ ಸುದ್ದಿಲಿತ್ತು. ಇಲ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಈ ಕಂಪನಿಯ ನಂಬರ್ಸ್ ಕೂಡ ತುಂಬಾ ಚೆನ್ನಾಗಿಲ್ಲ, ಡೌನ್ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿ ಹಾಫ್ ಪರ್ಸೆಂಟ್ ಡೌನ್ ಫಾಲ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ, ನೋಡಬಹುದು. ಬಟ್ ಈ ಕಂಪನಿ ಕೊನೆ ಮೊಮೆಂಟ್ ಅಲ್ಲಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಬಹುಶಃ ರಿಯಾಕ್ಷನ್ ನಾಳೆ ಕೂಡ ಕಂಟಿನ್ಯೂ ಆಗ್ಬೋದು ಈ ಸ್ಟಾಕ್ ಅಲ್ಲಿ. ನಂತರ ಕೇನ್ಸ್ ಟೆಕ್ನಾಲಜೀಸ್ ಅಲ್ಲೂ ಕೂಡ ಇವತ್ತು nine point seven three percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ನ್ಯೂಸ್ ನನಗೆ ಸಿಗಲಿಲ್ಲ. ಬಟ್ ಸ್ಟಿಲ್ ಸ್ಟಾಕ್ ಅಂತೂ ಭರ್ಜರಿ ಡೌನ್ ಫಾಲ್ ಬಂದಿದೆ ಅಂತ ಹೇಳ್ಬೋದು. ಇದು ಅಷ್ಟೇ, ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ನೋಡಬಹುದು, ಫಿಫ್ಟಿ ಟೂ ಪರ್ಸೆಂಟ್ ಅಪ್ ಆಗಿದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಒನ್ ಟ್ವೆಂಟಿ ಪರ್ಸೆಂಟ್ ಇದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟ ನಂತರ ಕರೆಕ್ಷನ್ ಬರುತ್ತೆ, ಅದು ಇವಾಗ ಬರ್ತಿದೆ ಅಂತ ಹೇಳ್ಬೋದು. ನೋಡೋಣ ಎಲ್ಲಿವರೆಗೂ ಡೌನ್ ಆಗುತ್ತೆ ಅಂತ. ಇದು ಕೂಡ ಅಷ್ಟೇ, ಒಳ್ಳೆ ಸ್ಟಾಕ್ ಡೌನ್ ಆದ್ರೆ ಅದು ಕೂಡ ಬಿಗ್ ಆಪರ್ಚುನಿಟಿನೇ ಇನ್ವೆಸ್ಟರ್ಸ್ಗೆ. ಇನ್ನು ಕಲ್ಯಾಣ್ ಜುವೆಲ್ಲರ್ಸ್ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದೆ. ಈಗಾಗಲೇ ಸಾಕಷ್ಟು ಡೌನ್ ಆಗಿದೆ ಸ್ಟಾಕ್, ನಾವೀಗ ಬೈ ಮಾಡ್ಬೋದಂತ. ಖಂಡಿತ ಈಗ ಬೈ ಮಾಡೋದಕ್ಕಿಂತ ವೆಯ್ಟ್ ಮಾಡೋದು ಒಳ್ಳೇದು. ಯಾಕಂದ್ರೆ ಮೂವತ್ತನೇ ತಾರೀಕು ಕಂಪನಿಯ ರಿಸಲ್ಟ್ ಇದೆ. ಸೊ ರಿಸಲ್ಟ್ ಅನ್ನು ನೋಡಿ, ಯಾವ ರೀತಿ ರಿಸಲ್ಟ್ ಬರುತ್ತೆ ಅನ್ನೋದನ್ನ ನೋಡಿ. ಜೊತೆಗೆ ಒಂದನೇ ತಾರೀಕು ಬಜೆಟ್ ಇರುತ್ತೆ, ಬಜೆಟ್ ಅಲ್ಲಿ ಯಾವ ರೀತಿ ಅಪ್ಡೇಟ್ಗಳು ಬರ್ತವೆ ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಎಲ್ಲವನ್ನು ಕೂಡ ನೋಡಿ ಆನಂತರ ಡಿಸೈಡ್ ಮಾಡೋದು ಒಳ್ಳೇದು. ಈಗಾಗಲೇ ನಾನು ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ, ಯಾಕೆ ಸ್ಟಾಕ್ ಡೌನ್ ಆಗಿದೆ ಅಂತ. ಇನ್ ಕೇಸ್ ನಾವು ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ Seven to eight percent down ಇದೆ. ಅದೇ ಇತ್ತೀಚಿನ ಹೈ ಇಂದ ನೋಡಿದ್ರೆ ನೋಡಬಹುದು, ನಿಯರ್ಲಿ ಫಾರ್ಟಿ ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್. ಸಾಕಷ್ಟು ಅಲಿಗೇಷನ್ಸ್ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ ಬಂದಿದೆ. ಹಾಗಾಗಿ ಈ ರೀತಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಜೊತೆಗೆ ಇವತ್ತು ಆಕ್ಚುಲಿ ಒಂದು ಅಪ್ಡೇಟ್ ಬಂದಿದೆ. ನಿನ್ನೆ ಬಂದಿರುವಂತದ್ದು, ಕಂಪನಿಯ ಪ್ರಮೋಟರ್ಸ್ ಪ್ಲೆಡ್ಜ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಮತ್ತೆ ಅರೌಂಡ್ ಟೂ ಕ್ರೋರ್ಸ್ ಶೇರುಗಳನ್ನ ಪ್ಲೆಡ್ಜ್ ಮಾಡಿದ್ದಾರೆ. ಈ ಹಿಂದೆ ಪ್ಲೆಡ್ಜ್ ಇತ್ತು, ಮಾಡಿದ್ರು. ಬಟ್ ಈಗ ಮತ್ತೆ ಇನ್ನೊಂದಷ್ಟು ಷೇರುಗಳನ್ನ ಪ್ಲೆಡ್ಜ್ ಮಾಡಿದ್ದಾರೆ. ಅವೆಲ್ಲವೂ ಕೂಡ ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟ್ ಅನ್ನೇ ಕ್ರಿಯೇಟ್ ಮಾಡ್ತಾ ಇದೆ ಸ್ಟಾಕ್ ಅಲ್ಲಿ. ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡೋದು ಒಳ್ಳೇದು, ರಿಸಲ್ಟ್ ಆಗೋ ಬಜೆಟ್ ಆಗೋವರೆಗೂ. ನಂತರ Varun Beverages two point one five percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಇವತ್ತು. ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ನ್ಯೂಸ್ ಏನಿಲ್ಲ, ಬಟ್ ಹಲವು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇದೆ. ಸ್ಟಾಕ್ ಅನ್ನ ಈಗ ಬೈ ಮಾಡಬಹುದಂತ. ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ನೋಡಬಹುದು, ತರ್ಟೀನ್ ಪರ್ಸೆಂಟ್ ಡೌನ್ ಇದೆ. ಒನ್ ಇಯರ್ ಅಲ್ಲೂ ಕೂಡ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು, ಬಟ್ ರಿಸಲ್ಟ್ಗೆ ವೆಯ್ಟ್ ಮಾಡಿ ಕೂಡ ಡಿಸಿಷನ್ ತಗೊಳ್ಬೋದು. ಯಾಕಂದ್ರೆ ರಿಸಲ್ಟ್ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗ್ಬೋದು. ಹಾಗಾಗಿ ಸ್ವಲ್ಪ ರಿಸಲ್ಟ್ಗೋಸ್ಕರ ಕಾಯೋದು ಒಳ್ಳೇದು, ಆ ತರ ಪಡೆದೆ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.